ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವ್ ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಪ್ರಾಣಾಪಾಯದಿಂದ ಪಾರಾದ ಶೌರ್ಯನ ಕಾಳಜಿ ವಹಿಸಲು ಮತ್ತವನಿಗೆ ಸಹಾಯ ಮಾಡಲು ಹೋಮ್ ನರ್ಸ್ ಬೇಕಾ ಎಂದು ಕೇಳಿದ ಡಾಕ್ಟರ್ಗೆ ಒಪ್ಪಿಗೆ ತಿಳಿಸಿದ ಶೌರ್ಯನ ಮಾತು ಪೂರ್ತಿಯಾಗುವ ಮೊದಲೇ ಸೆಟೆದ ಐಕ್ಯ, ನಾನೇನು ಸತ್ತು ಹೋಗಿದ್ದೀನಾ ನೀನು ಹೋಮ್ ನರ್ಸ್ನ ಕರೆಸಿಕೊಳ್ಳಲು? ನಾನೇನು ನರ್ಸಿಂಗ್ ಮಾಡಿಲ್ವಾ? ನಾನು ನರ್ಸ್ ಕೆಲಸ ಮಾಡಿಲ್ವಾ? ನಿನ್ನನ್ನು ನೋಡಿಕೊಳ್ಳಲು ನನಗಾಗುವುದಿಲ್ಲ ಅಂತ ಯಾವಾಗ ಹೇಳಿದೆ? ನಾನು ನಿನ್ನ ಸೇವೆ ಮಾಡಲ್ಲ, ನಿನ್ನನ್ನು ನೋಡಿಕೊಳ್ಳಲ್ಲ, ನಿನಗೆ ಸಹಾಯ ಮಾಡಲ್ಲ ಅಂತ ಹೇಳ್ತಾ ಇದ್ದೀನಾ? ಅದಕ್ಕೆ ಹೋಮ್ ನರ್ಸ್ ಬೇಕು ಅಂತ ಇದೆಯಾ ನೀನು? ಯಾವ ನರ್ಸು ಬೇಕಾಗಿಲ್ಲ, ನಾನೇ ಇದ್ದೀನಿ, ನಾನೇ ಎಲ್ಲವನ್ನ ನೋಡ್ಕೋತೀನಿ, ನಾನೇ ನಿನಗೆ ಸಹಾಯ, ಸೇವೆ, ಕಾಳಜಿ ಎಲ್ಲನೂ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಮನೆಗೆ ನಡಿ. ಹಾಗೂ ನನ್ನ ಮಾತನ್ನು ಮೀರಿ ಯಾವ ನರ್ಸನ್ನಾದರೂ ಕರೆಸ್ಬೇಕು ನೀನು, ಗ್ಯಾರಂಟಿಯಾಗಿ ಅವಳ ಕೈಕಾಲು ಮುರಿದು ಅವಳೇ ಪೇಷಂಟಾಗಿ ಅಡ್ಮಿಟ್ ಆಗೋ ಹಾಗೆ ಮಾಡ್ತೀನಿ, ಅಂಥವಳೇ ನಾನು. ಅಷ್ಟೇ ಅಲ್ಲ, ನಿನಗೂ ಅದೇ ಗತಿ ಮಗನೇ ಎಂದು ಜೋರು ಮಾಡುತ್ತಾಳೆ ಐಕ್ಯ. ಅದರಂತೆಯೇ ಅವಳೇ ಅವನನ್ನು ಮನೆಗೆ ಕರೆದುಕೊಂಡು ಬಂದು ಕಾಳಜಿ ಮಾಡುತ್ತಾ ಕೈತುತ್ತು ಕೊಟ್ಟು ಊಟವನ್ನು ಮಾಡಿಸುತ್ತಾಳೆ. ಆದರೆ ಕೇಡಿ ಹುಡುಗ ಮಾತ್ರ ಬೇಕೆಂದೇ ಅವಳನ್ನು ಕಾಡಲು ನಿಂತಿದ್ದ. ಅದಕ್ಕಾಗಿಯೇ, ಹೆಂಡತಿ ನನಗೆ ಸ್ನಾನ ಮಾಡಬೇಕು, ನೀನೇ ಸಹಾಯ ಮಾಡ್ತೀಯಾ ಅಥವಾ ಡಾಕ್ಟರ್ಗೆ ಕಾಲ್ ಮಾಡಿ ಲೇಡಿ ನರ್ಸನ್ನು ಸಹಾಯಕ್ಕೆ ಕಳಿಸಿ ಅಂತ ಕೇಳೋದಾ ಎಂದ ಶೌರ್ಯನ ಕೆಣಕು ನೋಟಕ್ಕೆ ನೋಟ ಬೆಸೆಯಲು ಸೋಲುತ್ತಾಳೆ ಐಕ್ಯ. ಹೇಳೆ ಹೆಂಡತಿ, ನೀನು ಹ್ಞೂ ಅಂದರೆ ನಾನು ಈಗಲೇ ಕಾಲ್ ಮಾಡಿ ಯಾವುದಾದರೂ ಸುಂದರವಾದ ಹೋಮ್ ನರ್ಸ್ನ ಮನೆಗೆ ಕರೆಸುತ್ತೇನೆ ಎಂದವನು ಮೀಸೆಯ ಕುಡಿಯನ್ನು ಕಚ್ಚುತ್ತಾ ನಗುತ್ತಾನೆ. ಮುಂದೆ ಒಂದೆರಡು ನಿಮಿಷ ಅವನ ನಗುವನ್ನೇ ನೋಡುತ್ತಾ ಉಳಿದ ಐಕ್ಯ, ನಿಂಗೆ ಸ್ನಾನ ಮಾಡಿಸೋಕೆ ಸುಂದರವಾದ ಹೋಮ್ ನರ್ಸೇ ಬೇಕಾ? ಅದೂ ಕೂಡ ಲೇಡಿ ನರ್ಸ್ ಬೇಕಾ? ಯಾಕೆ ಜೆಂಟ್ಸ್ನ ಕರೆಸಿದರೆ ಆಗಲ್ವಾ? ನಾನೇ ಕಾಲ್ ಮಾಡಿ ಒಳ್ಳೆಯ ಜೆಂಟ್ಸ್ ನರ್ಸ್ನ ಕಳುಹಿಸಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಇರು ಎನ್ನಲು ಒಮ್ಮೆಲೆ ಮುಖವನ್ನು ಬಿಗಿಯುವ ಶೌರ್ಯ, ನೋ thanks ಹೆಂಡತಿ, ನನಗಾಗಿ ನೀನು ಇಷ್ಟೆಲ್ಲ ಶ್ರಮ ತೆಗೆದುಕೊಳ್ಳುವ ಅಗತ್ಯವೇ ಇಲ್ಲ, ನಾನೇ ನರ್ಸ್ನ ಕರೆಸುತ್ತೇನೆ, ಅದು ಸಹ ಲೇಡಿ ನರ್ಸನ್ನೇ ಕರೆಸೋದು. ನಿನ್ನ ಕೆಲಸ ಎಷ್ಟಿದೆ ಅಷ್ಟನ್ನು ನೋಡ್ಕೊ ಸಾಕು. ಹೇಗೂ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ನೀನು ನನ್ನನ್ನು ಬಿಟ್ಟು ಹೋಗಬೇಕಲ್ಲ, ಅದರ ಕಡೆ ಗಮನ ಕೊಡು, ಹೋಗಿ ಸಿನಿಮಾ ಕಂಪ್ಲೀಟ್ ಮಾಡು ಎನ್ನುತ್ತಾನೆ. ಅವನು ಎಡಗೈಯನ್ನು ಮುಷ್ಟಿ ಮಾಡುವುದು ಗಮನಿಸಿದ ಐಕ್ಯ, ಅಲ್ಲ ಗುರು, ನೀನು ಹೀಗೆ ಕೋಪ ಮಾಡುವಂಥದ್ದು ನಾನು ಏನು ಹೇಳಿದೆ ಹೇಳು? ಬಾ ಮುಖ ತೊಳೆಸಿ ಕೊಡ್ತೀನಿ, ಅಥವಾ ಸ್ಪಾಂಜ್ ಬಾತ್ ಮಾಡಿಸ್ಲಾ ಎಂದರೆ, ಬೇಡ ಅಂದೆ ತಾನೇ, ನನಗಾಗಿ ನೀನು ಏನನ್ನು ಮಾಡೋದು ಬೇಕಾಗಿಲ್ಲ, ನಿನ್ನ ಕೆಲಸಗಳೇನಾದರೂ ಬಾಕಿ ಇದ್ದರೆ ಮುಗಿಸಿ ಹೋಗು, ನನಗೇನು ಬೇಕೋ ಅದನ್ನು ನಾನೇ ಪಡೆಯುವೆ, ನಿನ್ನ ಸಹಾಯ ಬೇಕಿಲ್ಲ ನನಗೆ.
ಹೋಮ್ ನರ್ಸ್ ಇರಲಿ ಅಂದಾಗ ಎಲ್ಲ ನಾನೇ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ದೊಡ್ಡ ದೊಡ್ಡ ಮಾತಾಡಿ ಈಗ ಉಲ್ಟಾ ಹೊಡಿತಾ ಇದೀಯಾ ನೀನು. ಇದೇ ಸಾಕು, ಇದಕ್ಕಿಂತ ಹೆಚ್ಚಿನ ಸಹಾಯ ಕಾಳಜಿ ಏನೂ ಬೇಕಿಲ್ಲ, ನನ್ನನ್ನು ನಾನೇ ನೋಡಿಕೊಳ್ತೀನಿ ಎಂದ ಶೌರ್ಯನ ಮಾತನ್ನು ಮುಂದುವರಿಯಲು ಬಿಟ್ಟ ಐಕ್ಯ, ಸಂಜೆಗೆ ನಿಂಗೆ ಏನಾದರೂ ತಿಂಡಿ ಮಾಡ್ತೀನಿ, ಏನಾದರೂ ಬೇಕಾದರೆ ನನಗೊಂದು ಕಾಲ್ ಮಾಡು ಅಥವಾ ಜೋರಾಗಿ ಕಿರುಚಿ ಕರಿ ಎಂದು ಅವನ ಫೋನನ್ನು ಅವನ ಕೈಗೆ ಕೊಟ್ಟು ಹೋಗುತ್ತಾಳೆ. ಸೈಕ್ ಶೌರ್ಯ ಅವರಿಗೆ ಕ್ಯಾರೆಟ್ ಹಲ್ವಾ ಅಂದರೆ ಜಾಸ್ತಿ ಇಷ್ಟ ಅಂತೆ. ಸೊ ಅವರಿಗಾಗಿ ನಾನು ಹೆಚ್ಚು ತುಪ್ಪ ಮತ್ತು ಸಕ್ಕರೆ ಹಾಕಿ ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ. ಕೇಡಿಗಂಡ ಸ್ನಾನ ಮಾಡಿಸಿಲ್ಲ ಅಂತ ಕೋಪ ಮಾಡಿಕೊಂಡಿದ್ದ. ಈಗ ಹಲ್ವಾ ಕೊಟ್ಟು ಪೂಸಿ ಹೊಡೆದು ಬಿಡ್ತೀನಿ. ಆದರೂ ರಂಗಣ್ಣ ಮತ್ತು ರಾಣಿ ಅಕ್ಕನನ್ನು ಇವನೇ ಊರಿಗೆ ಕಳುಹಿಸಿ ಡೌ ಮಾಡ್ತಾ ಇದ್ದಾನ ಡೌರಾಜ ಎಂದು ತನ್ನಲ್ಲೇ ನಕ್ಕ ಹೆಣ್ಣು ಕ್ಯಾರೆಟ್ ಹಲ್ವಾವನ್ನು ಬಟ್ಟಲಿಗೆ ಹಾಕುವ ಹೊತ್ತಿಗೆ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ಯಾರೆಂದು ನೋಡಲು ಬಾಗಿಲು ತೆರೆದ ಐಕ್ಯಳಿಗೆ ಕಂಡಿದ್ದು ಎತ್ತರ ನಿಲುವಿನ ಸುರಸುಂದರಿ ನರ್ಸ್. ಮಂಡಿಗಿಂತಲೂ ಮೇಲಿರುವ ಬಿಳಿಯ ಬಣ್ಣದ ಪುಟ್ಟ ಸ್ಕರ್ಟ್ ಅವಳ ನೀಲ ಕಾಲುಗಳ ಜೊತೆಗೆ ತೊಡೆಗಳನ್ನು ಸಹ ಪ್ರದರ್ಶಿಸುತ್ತಿತ್ತು. ಇನ್ನು ಬಿಗಿಯಾದ ಶರ್ಟ್ ಅವಳ ದೇಹದ ಉಬ್ಬು ತಗ್ಗುಗಳನ್ನು ಚೆನ್ನಾಗೇ ತೋರಿದರೆ ಶರ್ಟ್ನ ಮೊದಲೆರಡು ಬಟನ್ ಹಾಕದ ಹೆಣ್ಣಿಗೆ ತನ್ನ ದೇಹ ಸಿರಿಯನ್ನು ಎಗ್ಗು ಸಿಗ್ಗಿಲ್ಲದೆ ಪ್ರದರ್ಶಿಸುವ ಚಪಲವಿದೆ ಎನ್ನುವುದು ಎದ್ದು ಕಾಣುತ್ತಿತ್ತು. ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ದಿಟ್ಟಿಸಿದ ಐಕ್ಯ, ಈ ವೈಟ್ ಸ್ಕರ್ಟ್ ಶರ್ಟ್ ಹಾಸ್ಪಿಟಲ್ನ ನೇಮ್ ಪ್ಲೇಟ್ ಇರೋದ್ರಿಂದ ನೀನು ನರ್ಸ್ ಅಂತ ಗೊತ್ತಾಗ್ತಾ ಇದೆ. ಆದರೂ ನರ್ಸ್ ಯೂನಿಫಾರ್ಮ್ನ ಹೀಗೆ ಇಷ್ಟು ವಲ್ಗರ್ ಆಗಿಯೂ ಧರಿಸಬಹುದು ಅಂತ ಇವತ್ತೇ ಗೊತ್ತಾಗಿದ್ದು. ಬಟ್ ನಿನ್ನನ್ನು ಇಲ್ಲಿಗೆ ಬರೋಕೆ ಹೇಳಿದ್ದು ಯಾರು ಎನ್ನುವ ಹೊತ್ತಿಗೆ ಅವಳು ಉತ್ತರಿಸುವ ಮೊದಲೇ ನಾನೇ ಹೇಳಿದ್ದು ಹೆಂಡತಿ, ನನ್ನ ಸಹಾಯಕ್ಕೆ ಅಂತ ನಾನೇ ಕರೆಸಿಕೊಂಡಿದ್ದು ಎನ್ನುವ ಶೌರ್ಯನ ದನಿ ಕೇಳಿ ತಿರುಗಿ ನೋಡಿದರೆ ನಡೆಯಲಾರದಷ್ಟು ನೋವಿದ್ರೂ ನಡೆದು ಬಂದು ಮೆಟ್ಟಿಲ ಬಳಿ ನಿಂತಿದ್ದಾನೆ ಶೌರ್ಯ. ಅವನು ಆ ನರ್ಸನ್ನು ತಾನೇ ಕರೆಸಿದ್ದು ಎಂದ ಕೂಡಲೇ ಕೆರಳಿದ ಐಕ್ಯ, ಯಾಕೆ ಯಾಕೆ ಕರೆಸಿದ್ದು ನೀನು? ಇದೆಲ್ಲ ಚೆನ್ನಾಗಿರಲ್ಲ ಕೇಳಿ, ನಾನೇನು ಸತ್ತು ಹೋಗಿದ್ದೀನ ಹೇಳು ಎನ್ನುವ ಹೊತ್ತಿಗೆ ಅವಳನ್ನೇ ನೋಡುತ್ತಿದ್ದ ಶೌರ್ಯ ಥಟ್ಟನೆ ಮುಖವನ್ನು ನರ್ಸ್ ಕಡೆಗೆ ತಿರುಗಿಸಿ, ದರ್ಶಿನಿ ಅಲ್ವಾ ಎಂದು ಹುಬ್ಬೇರಿಸಿ ಚೂರೇ ಚೂರು ತುಟಿ ಬಿರಿದು ಪ್ರಶ್ನಿಸಿದರೆ, yes sir, I am Darshini, you can call me Darshu ಎಂದು ನುಲಿಯುತ್ತಾ ಮನೆಯೊಳಗೆ ಬಂದ ನರ್ಸ್, ನನಗೆ ಮೊದಲಿಂದಲೂ ನಿಮ್ಮನ್ನು ಹತ್ತಿರದಿಂದ ನೋಡಬೇಕು, ನಿಮ್ಮೊಂದಿಗೆ ಮಾತನಾಡಬೇಕು ಎನ್ನುವ ಆಸೆ ಇತ್ತು ಸರ್. ಆ್ಯಕ್ಚುಲಿ ನೀವು ನನ್ನ ಕ್ರಶ್ ಗೊತ್ತಾ? ನಿಮ್ಮನ್ನು ಇಷ್ಟು ಹತ್ತಿರದಿಂದ ನೋಡ್ತಾ ಇದ್ದೀನಿ, ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ನನಗೆ ಮಾತಲ್ಲಿ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. Really I am your big fan sir. ನಿಮ್ಮ ಸೇವೆಗೆ ನಾನು ಹೋಗಬೇಕು ಅಂತ ತಿಳಿದ ಕೂಡಲೇ ಖುಷಿಯಿಂದ ಕುಣಿದು ಕುಪ್ಪಳಿಸಿ ಒಪ್ಪಿಗೆ ಕೊಟ್ಬಿಟ್ಟೆ. ನಿಮಗೆ ಎಲ್ಲ ರೀತಿಯ ಸಹಾಯ ಮತ್ತು ಸೇವೆ ಮಾಡಲು ನಾನು ಸಿದ್ಧ. ಹೇಳಿ ಸರ್, ನೀವು ನನ್ನಿಂದ ಯಾವ ರೀತಿಯ ಸೇವೆಯನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನೀವು ಏನನ್ನೇ ಹೇಳಿದರೂ ಇಲ್ಲವೆನ್ನದೇ ಮಾಡ್ತೀನಿ ಎಂದು ನುಲಿಯುತ್ತಿದ್ದ ಆ ಹೆಣ್ಣು ತನ್ನ ಮುಂಗುರುಳನ್ನು ತೀಡುತ್ತಾ ತಾನೇ ತನ್ನ ದೇಹದ ಅಂಚನ್ನು ಸವರುತ್ತಾ ವಯ್ಯಾರವಾಗಿ ಶೌರ್ಯನನ್ನು ಪ್ರಶ್ನೆ ಮಾಡಿದರೆ ಐಕ್ಯಳಿಗೆ ಉರಿದೇ ಹೋಗಿತ್ತು.
ಅವಳು ಶೌರ್ಯನನ್ನು ಮತ್ತು ದರ್ಶಿನಿಯನ್ನು ಬದಲಿಸಿ ಬದಲಿಸಿ ನೋಡುವಾಗ, ನಾನು ನಿನ್ನ ಕ್ರಶಾ ದರ್ಶು ಡಿಯರ್? ಬಟ್ ನೀನೇ ನೋಡೋಕೆ ಒಳ್ಳೆ ಸೂಪರ್ ಮಾಡೆಲ್ ಥರ ಇದೆಯಾ, ನಿನ್ನ ಹತ್ರ ಹೇಗೆ ನನ್ನ ಸೇವೆ ಮಾಡಿಸೋದು ಎಂದ ಶೌರ್ಯ ಕೂಡ ನಯವಾಗಿ ವಯ್ಯಾರವಾಗಿ ಮಾತನಾಡಿದರೆ ಅವನನ್ನೇ ಸುಡುವ ಹಾಗೆ ನೋಡುತ್ತಿದ್ದ ಐಕ್ಯ, ನನ್ನ ಜೊತೆ ಮಾತಾಡುವಾಗ ಈ ರೀತಿ ದನಿಯಲ್ಲೇ ವಯ್ಯಾರ ಮಾಡೋದೇ ಇಲ್ವಲ್ಲ ಎಂದು ಪ್ರಶ್ನಿಸಿಯೇ ಬಿಡುತ್ತಾಳೆ. ಆದರೆ ಅವಳ ಕಡೆಗೆ ಗಮನ ಕೊಡದ ಶೌರ್ಯ, ನನಗೆ ಒಂದು ಗ್ಲಾಸ್ ಜ್ಯೂಸ್ ತಗೊಂಡು ಬಾ ದರ್ಶು ಡಿಯರ್, ಆಮೇಲೆ ನನಗೆ ನೀನು ಸ್ನಾನ ಮಾಡಿಸಬೇಕು ಎಂದರೆ, oh it's my pleasure sir ಎನ್ನುವ ದರ್ಶಿನಿ ಸುತ್ತಮುತ್ತ ನೋಡುವಾಗ ಬಲಗಡೆ ಅಡುಗೆ ಮನೆ ಇದೆ ನೋಡು ಎನ್ನುತ್ತಾನೆ ಶೌರ್ಯ. ಅವನು ಅಷ್ಟಂದದ್ದೇ ತಡ. ದರ್ಶಿನಿ ಅಡುಗೆ ಮನೆಗೆ ಹೋಗಿ ಫ್ರಿಡ್ಜ್ ತೆರೆದು ಜ್ಯೂಸ್ ತೆಗೆದುಕೊಳ್ಳುವಾಗ ಐಕ್ಯ ಮಾತ್ರ ಇನ್ನು ಅವನನ್ನೇ ಕೊಲ್ಲುವಂತೆ ನೋಡುತ್ತಿದ್ದಳು. ಅವನು ಕೂಡ ಅವಳನ್ನು ನೋಡಿದರೂ ನೋಡದಂತೆ ನಿಲ್ಲುತ್ತಾನೆ. ಒಂದು ಕೈಯಲ್ಲಿ ಬಲ ಇಲ್ಲದೆ ಈ ರೀತಿ ಆಡ್ತಾ ಇದೀಯಾ, ಸರಿಯಾಗಿ ನಾಲ್ಕು ಹೆಜ್ಜೆ ಹಾಕೋಕೆ ಆಗಲ್ಲ, ಆದರೂ ನಿನಗೆ ಸೇವೆ ಮಾಡೋಕೆ ಈ ರೀತಿ ನರ್ಸ್ ಬೇಕಾ? ಅದರಲ್ಲೂ ಇವಳು ನಿನಗೆ ಸ್ನಾನ ಮಾಡಿಸ್ಬೇಕಾ, ಡಿಯರ್ ಅಂತೀಯಾ? ಮರ್ಯಾದೆಯಾಗಿ ಅವಳಿಂದ ದೂರ ಇದ್ದರೆ ಸರಿ ಶೌರ್ಯ, ನನ್ನ ಪರ್ಮಿಷನ್ ಇಲ್ಲದೆ ನೀನ್ಯಾಕೆ ಅವಳನ್ನು ಕರೆಸಿದೆ ಎಂದು ಐಕ್ಯ ಮತ್ತೆ ಜಗಳಕ್ಕೆ ನಿಂತರೂ ಅವಳನ್ನು ಗಮನಿಸಿದವನಂತೆ, ದರ್ಶು ಡಿಯರ್ ತುಂಬ ಶೆಖೆ, ಇಲ್ಲಿ ತಾಪ ಜೋರಾಗಿ ಸುಡುತ್ತಿದೆ ಅನಿಸುತ್ತೆ, ಅದಕ್ಕೆ ಐಸ್ ಕ್ಯೂಬ್ ಜಾಸ್ತಿ ಹಾಕೊಂಡು ಬಾ ಎನ್ನುತ್ತಾ ತನ್ನ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುತ್ತಾನೆ ಶೌರ್ಯ. ಏನು ಡಿಯರ್ ಅಂತ ಕರಿತಾ ಇದೆಯಾ? ಅವಳೇನು ನಿನ್ನ ಹೆಂಡ್ತಿನಾ? ಹೆಂಡತಿಯಾಗಿ ಇದುವರೆಗೂ ನನ್ನನ್ನೇ ಒಂದು ದಿನಕ್ಕೂ ಡಿಯರ್ ಅಂತ ಕರೆದಿಲ್ಲ ನೀನು. ಇವತ್ತು ಬಂದ ನರ್ಸ್ ಹತ್ರ ಡಿಯರ್ ಡಾರ್ಲಿಂಗ್ ಅಂತೆಲ್ಲ ಮಾತಾಡ್ತಾ ನುಲಿತಾ ಇದೆಯಾ? ನೀನು ಹೀಗೆ ಆಡ್ತಾ ಇದ್ರೆ ಈ ಜನ್ಮದಲ್ಲಿ ನೀನು ಅಪ್ಪ ಅನಿಸಿಕೊಳ್ಳಬಾರ್ದು, ಆ ರೀತಿ ನರ ಕಟ್ ಮಾಡಿ ಬಿಡ್ತೀನಿ ಅಷ್ಟೇ ಎಂದು ಐಕ್ಯ ಜೋರು ಮಾಡಿದ್ದೇ ಬಂತು. ಶೌರ್ಯ ಮಾತ್ರ ಅವಳ ಕಡೆಗೆ ಗಮನವನ್ನೇ ಕೊಡಲಿಲ್ಲ. ಅದಕ್ಕೆ ತಕ್ಕಂತೆ ಆ ನರ್ಸ್ ಕೂಡ ಅವಳ ಕಡೆಗೆ ಗಮನ ಕೊಡದಂತೆ ಮೆಟ್ಟಿಲು ಹತ್ತಿ ಹೋಗುತ್ತಾಳೆ. ನೋಡ ನೋಡುತ್ತಿದ್ದಂತೆಯೇ ಶೌರ್ಯನ ಕೈ ತೆಗೆದು ತನ್ನ ಭುಜದ ಮೇಲೆ ಹಾಕಿಕೊಂಡ ನರ್ಸ್ ಸೀದಾ ಅವನನ್ನು ಅವನ ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ. ಆದರೆ ಈ ಹುಡುಗಿಯ ಚಡಪಡಿಕೆ ಮಾತ್ರ ಹೇಳತೀರದ್ದು. ಅದೇ ಚಡಪಡಿಕೆಯಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಮೂರ್ನಾಲ್ಕು ಬಾರಿ ಓಡಾಡಿದ ಐಕ್ಯ ಕೊನೆಗೂ ಮನಸ್ಸು ತಡೆಯಲಾರದೆ ಹಲ್ವಾದ ಬಟ್ಟಲನ್ನು ತೆಗೆದುಕೊಂಡು ಮೆಟ್ಟಿಲು ಹತ್ತಿ ಹೋದರೆ ರೂಮಿನಿಂದ ಶೌರ್ಯ ಮತ್ತು ದರ್ಶಿನಿಯ ಧ್ವನಿ ಜೋರು ಜೋರಾಗಿ ಕೇಳುತ್ತಿತ್ತು. ಇಬ್ಬರು ನಗುತ್ತಿದ್ದಾರೆ ಎನ್ನುವುದಂತೂ ಸ್ಪಷ್ಟವಾಗಿತ್ತು ಅವಳಿಗೆ. ಸಾಲದಕ್ಕೆ ಬಾಗಿಲು ಬೇರೆ ಹಾಕಿದ್ದಾರೆ. ಬಾಗಿಲು ಹಾಕ್ಕೊಂಡು ಮಾಡುವಂಥದ್ದು ಒಳಗೆ ಏನಿದೆ? ಅವಳು ನರ್ಸ್ ಕೆಲಸಕ್ಕೆ ಬಂದ ಮೇಲೆ ಅದನ್ನು ಮಾತ್ರ ಮಾಡಬೇಕು, ಬಾಗಿಲು ಯಾಕೆ ಹಾಕಬೇಕು? ಅದಲ್ಲದೆ ಈ ರೀತಿ ನಗುವಂಥದ್ದು ಏನಿರ್ತದೆ? ಈ ಕೇಡಿಗೆ ನನ್ನ ಜೊತೆಯಲ್ಲಿ ನಗೋದಿಕ್ಕೆ ಆಗಲ್ಲ, ಯಾವಾಗಲೂ ಉಲ್ಟಾ ಮಾತಾಡ್ತಾನೆ, ವಿಲನ್ ಥರ ಆಡ್ತಾನೆ. ಈಗ ಅವಳು ಅವಳು ತ್ರಿಪುರ ಸುಂದರಿ ಬಂದಿದ್ದಾಳೆ ಅಂತ ನಗ್ತಾ ಇರೋದು ನೋಡು ಎಂದು ಕೋಪದಲ್ಲಿ ಬಿರುಸಾಗಿ ಬಾಗಿಲು ತಳ್ಳುವ ಐಕ್ಯಳಿಗೆ ದರ್ಶಿನಿ ಶೌರ್ಯನ ಎದೆಯನ್ನು ಸವರುತ್ತಿರುವುದು ಕಂಡ ಕೂಡಲೇ ಉಂಗುಷ್ಟದಿಂದ ನೆತ್ತಿಯವರೆಗೂ ಕೋಪ ವ್ಯಾಪಿಸಿಬಿಟ್ಟಿತ್ತು.
ತಕ್ಷಣ ಅವಳ ಕೈ ಸರಿಸಿದ ಐಕ್ಯ, ಏನೇ ಮಾಡ್ತಾ ಇದೀಯಾ ಎಂದರೆ ಜ್ಯೂಸ್ ಕುಡಿಯುವಾಗ ಅವರಿಗೆ ನೆತ್ತಿಗೆ ಹತ್ತಿ ಬಟ್ಟೆಯ ಮೇಲೆ ಜ್ಯೂಸ್ ಚೆಲ್ಲಿತ್ತು, ಅದನ್ನು ಒರೆಸುತ್ತಿದ್ದೆ ಎಂದು ವಯ್ಯಾರವಾಗಿ ಹೇಳುತ್ತಾಳೆ ದರ್ಶಿನಿ. ತಕ್ಷಣ ಶೌರ್ಯನನ್ನು ನೋಡುವ ಐಕ್ಯ ಕೋಪದಲ್ಲಿ, ನಿಂಗೆ ಹೆಂಡತಿ ಇದ್ದರೂ ಬೇರೆಯವರು ಬೇಕು ಅಲ್ವಾ ಎಂದರೆ, ಹೆಂಡತಿ ಕೊಡೋದನ್ನು ಕೊಟ್ಟಿದ್ರೆ ನಾನು ಯಾಕೆ ಇವಳನ್ನು ಕರೆಸುತ್ತಿದ್ದೆ? ಅಂದರೆ ಹೆಂಡತಿ ಮಾಡಬೇಕಾದ ಕರ್ತವ್ಯ, ಸೇವೆ, ಸಹಾಯ ಎಲ್ಲ ಮಾಡಿದರೆ ನಾನ್ಯಾಕೆ ಬೇರೆಯವರ ಮೊರೆ ಹೋಗಬೇಕಿತ್ತು ಎಂದು ಪ್ರಶ್ನಿಸುವ ಶೌರ್ಯ ಪೂರ್ತಿ ಜ್ಯೂಸ್ ಕುಡಿದು ಖಾಲಿ ಲೋಟವನ್ನು ಅವಳು ಹಲ್ವಾ ತಂದಿದ್ದ ಟ್ರೇ ಮೇಲಿಟ್ಟು, ಹೋಗಿ ಪಾತ್ರೆ ತೊಳಿ, ರಾತ್ರಿಗೆ ನಮ್ಮಿಬ್ಬರಿಗೂ ಚಂದದ ನಾನ್ ವೆಜ್ ಅಡುಗೆ ಮಾಡಿ ನಿಂಗೆ ಏನು ಬೇಕೋ ಮಾಡ್ಕೋ ಎನ್ನುತ್ತಾನೆ. ಅಷ್ಟಕ್ಕೆ ಕೋಪಗೊಂಡ ಐಕ್ಯ ಹಲ್ವಾದ ಬಟ್ಟಲಿನ ಸಮೇತ ಜ್ಯೂಸಿನ ಲೋಟವನ್ನು ಕೂಡ ನೆಲಕ್ಕಪ್ಪಳಿಸಿ, ನಾನ್ ವೆಜ್ ಮಾಡಬೇಕಾ, ಇವಳನ್ನು ಕತ್ತರಿಸಿ ಅಡುಗೆ ಮಾಡ್ತೀನಿ, ಪರವಾಗಿಲ್ವಾ? ಈ ಕೆಲಸ ಎಲ್ಲ ಮಾಡೋಕೆ ನಾನೇನು ನಿನ್ನ ಮನೆ ಕೆಲಸಕ್ಕೆ ಬಿದ್ದಿಲ್ಲ, ನಾನು ನಿನ್ನ ಹೆಂಡತಿ ಅನ್ನೋದು ನೆನಪಿರಲಿ ಎಂದು ಜೋರು ಮಾಡಿದರೆ ತಾನೂ ಸಹ ದನಿ ಎತ್ತರಿಸಿದ ಶೌರ್ಯ, ಹೆಂಡತಿ ಅಂತ ನೆನಪಿಡುವ ಕೆಲಸವನ್ನು ಇದುವರೆಗೂ ಏನು ಮಾಡಿದ್ದೀಯಾ ನೀನು? ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡ ಹೆಂಡತಿ, ಮೊದಲೇ ನನಗೆ ಆಯಾಸವಾಗಿದೆ. ದರ್ಶು, ನನಗೆ ಸ್ನಾನ ಮಾಡಿಸಲು ನಿಮಗೆ ಯಾವುದೇ ಸಮಸ್ಯೆ ಇಲ್ಲ ಅಲ್ವಾ ಎಂದಾಗ, of course sir, anything for you, ನಿಮಗೋಸ್ಕರ, ನಿಮ್ಮ ಸೇವೆಗೋಸ್ಕರ ಈ ನಿಮ್ಮ ದಾಸಿ ಕಾಯುತ್ತಿದ್ದಾಳೆ ಎನ್ನುವ ದರ್ಶಿನಿ ಮೃದುವಾಗಿ ಶೌರ್ಯನ ಕೈಯನ್ನು ತನ್ನ ಭುಜದ ಮೇಲೆ ಹಾಕಿಕೊಂಡು ನಯವಾಗಿ ಅವನ ಬೆನ್ನನ್ನೆಲ್ಲ ಸವರಿ ಅವನ ನಡುವನ್ನು ಬಳಸಿ ಅವನನ್ನು ಮೇಲೆಬ್ಬಿಸಿ ಬಾತ್ರೂಮ್ ಕಡೆಗೆ ಕರೆದುಕೊಂಡು ಹೋಗುವಾಗ, ನಾಚಿಕೆ ಆಗಲ್ವ ನಿಂಗೆ ಈ ರೀತಿ ನನ್ನ ಗಂಡನ ಬೆನ್ನನ್ನೆಲ್ಲ ಸವರಲು? ಒಂದು ದಿನಕ್ಕೂ ನಾನು ಈ ರೀತಿ ಮಾಡಿಲ್ಲ, ಅಂಥದ್ರಲ್ಲಿ ನೀನು ಯಾಕೆ ನನ್ನ ಗಂಡನನ್ನು ಮುಟ್ಟೋದು ಎಂದು ನರ್ಸ್ಗೆ ಜೋರು ಮಾಡಲು ನೋಡುವ ಹೆಣ್ಣನ್ನು ಕೇರ್ ಮಾಡದ ಶೌರ್ಯ ಬೇಗ ಬೇಗ ನಡಿ ಡಿಯರ್ ಎನ್ನುತ್ತಾನೆ. ಇನ್ನು ಅವಳಿಂದ ತಡೆಯುವ ಸೀನೆಲ್ಲ ಇಲ್ಲ. ಹೇ ಕೇಡಿ, ನಿನ್ಗೇನೋ ಬಂದಿರೋದು? ನಾನು ಮಾತಾಡ್ತಾ ಇದ್ರೂ ಕೇರ್ ಮಾಡದೆ ಹೋಗ್ತಾ ಇದೆಯಲ್ಲ, ನಿನ್ನ ಹಾಗೆ ನಾನು ಮಾಡಿದರೆ ಸುಮ್ಮನಿರ್ತೀಯ ನೀನು? ಮೈಯಲ್ಲಿ ಎಲ್ಲ ಕಡೆ ಉರಿ ಹತ್ತಿಕೊಂಡವನ ಹಾಗೆ ಥಕ ಥಕ ಅಂತ ಕುಣಿತೀಯಾ? ನನ್ನನ್ನು ಯಾರಾದರೂ ನೋಡಿದ್ರೂ ನಿನಗೆ ಸಹಿಸೋಕೆ ಆಗಲ್ಲ, ನಾನು ಯಾರ ಜೊತೆಯಲ್ಲಾದರೂ ಮಾತಾಡಿದರೂ ನೀನು ಸಹಿಸಲ್ಲ, ಆದರೆ ನೀನು ಮಾತ್ರ ಹೀಗೆಲ್ಲ ಮಾಡಬಹುದಾ ಎಂದು ಪ್ರಶ್ನಿಸಿದಾಗ ಅವಳಿಗೆ ಉತ್ತರವೆನ್ನುವಂತೆ ದರ್ಶಿನಿಯ ಕಡೆ ತಿರುಗಿದವನು ರಿಮೂವ್ my shirt ಎನ್ನುತ್ತಾನೆ. ಇನ್ನು ದರ್ಶಿನಿಯನ್ನು ಕೇಳಬೇಕಾ? ಅವಳು ಅವನ ಶರ್ಟಿನ ಗುಂಡಿಗಳನ್ನು ಒಂದೊಂದಾಗಿ ಬಿಚ್ಚುವಾಗ ಬೇಡ ಶೌರ್ಯ ಎನ್ನುತ್ತಿದ್ದಳು ಐಕ್ಯ. ಆದರೂ ಅವಳು ನೋಡ ನೋಡುತ್ತಿದ್ದಂತೆಯೇ ಶೌರ್ಯನ ಶರ್ಟನ್ನು ನಿಧಾನವಾಗಿ ತೆಗೆದ ದರ್ಶಿನಿ ಮತ್ತೆ ಅವನ ಕೈಯನ್ನು ತನ್ನ ತೋಳಿನ ಮೇಲೆ ಹಾಕಿಕೊಂಡರೆ ಅವರಿಬ್ಬರಿಗೂ ಅಡ್ಡಲಾಗಿ ನಿಂತು, ನೋಡು ಶೌರ್ಯ, ಒಳ್ಳೆಯ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅವಳನ್ನು ಇಲ್ಲಿಂದ ಕಳುಹಿಸಿಬಿಡು.
ಇಲ್ಲಾಂದರೆ ಗ್ಯಾರಂಟಿ ನಾನೇ ಅವಳ ಕೊಲೆ ಮಾಡ್ತೀನಿ ಅಷ್ಟೇ. ಹೇ, ನನ್ನ ಗಂಡನ ಮೇಲಿಂದ ಕೈ ತೆಗಿಯೇ ಎಂದು ಗದರಿದ ಐಕ್ಯ ಅವನಿನ್ನು ತನ್ನನ್ನೇ ನೋಡುವಾಗ, ನಮ್ಮಿಬ್ಬರ ನಡುವೆ ಇನ್ನೂ ಅಷ್ಟೆಲ್ಲ ಸಲಿಗೆ ಬೆಳೆದಿಲ್ಲ ಅಂತ ಸ್ನಾನ ಮಾಡಿಸೋಕೆ ಒಪ್ಪಿಲ್ಲ ಗೊತ್ತಾ ಎಂದು ಮೆಲ್ಲಗೆ ನುಡಿದರೆ, ಪ್ರಯತ್ನ ಪಡದೆ ಸಲಿಗೆ ಹೇಗೆ ಬೆಳೆಯುತ್ತೆ ಹೆಂಡತಿ ಎಂದು ತಾನೂ ಸಹ ಮೆಲ್ಲಗೆ ಪ್ರಶ್ನಿಸುತ್ತಾನೆ ಕೇಡಿ. ಒಂದೆರಡು ಕ್ಷಣ ಸುಮ್ಮನಾದ ಐಕ್ಯ ಕೊನೆಗೆ ಆ ಹೆಣ್ಣನ್ನು ಸರಿಸಿ ಶೌರ್ಯನ ಕೈ ತೆಗೆದು ತನ್ನ ಭುಜದ ಮೇಲೆ ಹಾಕಿಕೊಳ್ಳುತ್ತಾ, ನನ್ನ ಗಂಡನ ಬೇಕು ಬೇಡ ವಿಚಾರಿಸಿಕೊಳ್ಳಲು ನಾನೇ ಇದ್ದೀನಿ ಎನ್ನುತ್ತಾಳೆ. ತಕ್ಷಣ ಶೌರ್ಯನ ಮುಖದ ಮೇಲೆ ಮುದ್ದಾದ ಮುಗುಳ್ನಗು ಮೂಡಿತ್ತು. ಅಂತೂ ಇಂತೂ ಅಂದುಕೊಂಡಿದ್ದನ್ನು ಸಾಧಿಸಿಯೇ ಬಿಟ್ಟಿದ್ದ ಕೇಡಿ ಹುಡುಗ. ಆದರೂ ಬೇಡ ಬೇಡ ಹೆಂಡ್ತಿ, ನಿಂಗ್ಯಾಕೆ ನನ್ನಿಂದ ಕಷ್ಟ ಎಂದವನು ಅವಳ ಭುಜದ ಮೇಲಿಂದ ಕೈ ಸರಿಸಲು ನೋಡಿದರೆ ತಾನೇ ಅವನ ನಡುವಿನ ಸುತ್ತ ಕೈ ಹಾಕಿದವಳು, ನನ್ನ ಗಂಡನನ್ನು ನೋಡಿಕೊಳ್ಳೋದು ನನಗೇನು ಕಷ್ಟವಿಲ್ಲ ಎಂದು ಒರಟಾಗಿ ಹೇಳಿ ದರ್ಶಿನಿಯ ಕಡೆ ತಿರುಗಿ, ಹಲೋ ಮಿಸ್ ವಯ್ಯಾರಮ್ಮ, ಮನೆಯಿಂದ ಹೋಗ್ತಾ ಇರು ಅಷ್ಟೇ. ಆಮೇಲೆ ಅದೇನೋ ನನ್ನ ಗಂಡ ನಿನ್ನ ಕ್ರಶ್ ಅಂತೆಲ್ಲ ಹೇಳಿದ್ಯಲ್ಲ, ಇವತ್ತಿಂದಲೇ ಅದೆಲ್ಲವನ್ನ ತಲೆಯಿಂದ ತೆಗೆದು ಬಿಡು. ಇನ್ಮೇಲೆ ನನ್ನ ಗಂಡನನ್ನು ಅಣ್ಣ ಅಂತ ಕರಿಬೇಕು ಎಂದು ತೋರು ಬೆರಳನ್ನು ತೋರಿ ಎಚ್ಚರಿಕೆ ಕೊಟ್ಟರೆ ಶೌರ್ಯನಂತೂ ಉಕ್ಕಿ ಬರುತ್ತಿದ್ದ ನಗುವನ್ನು ಕಷ್ಟದಲ್ಲೇ ತಡೆ ಹಿಡಿಯುತ್ತಿದ್ದ. ಆ ಹುಡುಗಿಗೆ ಹೆದರಿಸಿದ್ದು ಸಾಲಲಿಲ್ಲ ಎನ್ನುವಂತೆ, ಶೌರ್ಯ ನೀನು ಕೂಡ ಇವಳನ್ನ ತಂಗಿ ಅಂತ ಕರಿ ಎನ್ನುತ್ತಾಳೆ ಐಕ್ಯ. ಏನೇ ಹೆಂಡ್ತಿ ನೀನು ಇಷ್ಟು ಸುಂದರವಾಗಿರುವ ಹುಡುಗಿಯನ್ನು ಅಕ್ಕ ತಂಗಿ ಅನ್ನೋಕೆ ಟಾರ್ಚರ್ ಕೊಡ್ತೀಯಲ್ಲ, ನಾನೀಗ ಅವಳನ್ನು ತಂಗಿ ಅಂದರೆ ನನಗೇನಾದರೂ ಗಿಫ್ಟ್ ಕೊಡ್ತೀಯಾ ಎಂದು ಪಿಸು ನುಡಿಯಲ್ಲಿ ನುಡಿಯುವ ಶೌರ್ಯನ ಕಡೆ ತಿರುಗಿದವಳು ಎಡಹುಬ್ಬನ್ನು ಹಾರಿಸುತ್ತಾ, ಯಾವ ಗಿಫ್ಟ್ ಬೇಕು ಎನ್ನಲು ನಾನೇನೇ ಕೇಳಿದ್ರೂ ಕೊಡ್ತೀಯಾ ಎಂದವನು ತನ್ನ ಕೆಳತುಟಿಯನ್ನು ಮೃದುವಾಗಿ ಕಚ್ಚಿ, ಅರ್ಥ ಆಯ್ತಾ ಹೆಂಡ್ತಿ ಎಂದು ನಕ್ಕರೆ, ಇಂತಹ ಸ್ಥಿತಿಯಲ್ಲೂ ಏನು ಕೇಳ್ತಾ ಇದೆಯಾ ನೋಡು, ಮೊದಲು ಸ್ನಾನ ಮಾಡು ನಡಿ ಎಂದು ಜೋರು ಮಾಡಿದ ಐಕ್ಯ ಅವನನ್ನು ಬಾತ್ರೂಮ್ ಕಡೆಗೆ ಕರೆದುಕೊಂಡು ಹೋಗುತ್ತಾ ಮತ್ತೊಮ್ಮೆ ಹಿಂದೆ ತಿರುಗಿ, ಇನ್ನೂ ಇಲ್ಲೇ ನಿಂತ್ಕೊಂಡು ಏನು ಮಾಡ್ತಾ ಇದೆಯಾ, ದಾಟೆ ಇಲ್ಲಿಂದ ಎಂದು ದರ್ಶಿನಿಗೆ ಜೋರು ಮಾಡಿದರೆ ದರ್ಶಿನಿ ಅಲ್ಲಿಂದ ಹೊರಡುತ್ತಾಳೆ. ಆದರೆ ಇನ್ನೇನು ಬಾತ್ರೂಮ್ನೊಳಗೆ ಹೋಗಬೇಕು ಅಷ್ಟು ಹೊತ್ತಿಗೆ ದರ್ಶಿನಿಯ ಕಡೆ ನೋಡಿದ ಶೌರ್ಯ ಕಣ್ಣು ಹೊಡೆದರೆ ಅವಳು ಹೆಬ್ಬೆರಳನ್ನು ತೋರಿಸಿ ನಗುತ್ತಾ ಹೋಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ಇನ್ನು ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.